ಸ್ನೇಹಿತರೆ, ಒಂದ್ ಕಡೆ ಕಾಂಗ್ರೆಸ್ನ ಮಹಾನ್ ನಾಯಕ ರಾಹುಲ್ ಗಾಂಧಿ ಅವರು ಕೇಂದ್ರ ಸರ್ಕಾರ ಹಾಗೂ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ votechori ಎಂಬ ಒಂದು ಅಂಶವನ್ನು ಇಟ್ಕೊಂಡು ಇಡೀ ದೇಶಾದ್ಯಂತ ಪ್ರತಿಭಟನೆಯನ್ನು ನಡೆಸ್ತಾ ಇದ್ರೆ, ಈಗ ಬಿಹಾರದ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಕೊಂಡು ಏನು ಮತದಾರರ ಅಧಿಕಾರ ರ್ಯಾಲಿಯನ್ನ ನಡೆಸ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ RJD ಕೂಡ ಈ ರಾಹುಲ್ ಗಾಂಧಿ ಅವರ ಯಾತ್ರೆಗೆ ಕೈ ಜೋಡಿಸಿದೆ. ಇಡೀ ಬಿಹಾರದಾದ್ಯಂತ ಈ ಕಾಂಗ್ರೆಸ್ ನಡೆಸ್ತಿರ್ತಕ್ಕಂಥ ಈ ಒಂದು ರ್ಯಾಲಿಗೆ ಒಂದು ಉತ್ತಮವಾದ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಮೂರೇ ಮೂರು ಕಡೆ ಅಧಿಕಾರದಲ್ಲಿರ್ತಕ್ಕಂಥ ಕಾಂಗ್ರೆಸ್ಗೆ ಕರ್ನಾಟಕದ ಕಾಂಗ್ರೆಸ್ ನಾಯಕರು ಕೊಡ್ತಾ ಇರ್ತಕ್ಕಂಥ ಎಡವಟ್ಟು ಹೇಳಿಕೆಗಳು ಬಹುದೊಡ್ಡ ಮುಜುಗರವನ್ನು ಇಡೀ ರಾಷ್ಟ್ರ ಮಟ್ಟದಲ್ಲಿ ತಂದಿಡ್ತಾ ಇದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದು, ಇದೀಗ ರಾಹುಲ್ ಗಾಂಧಿ ಕರ್ನಾಟಕ ಕಾಂಗ್ರೆಸ್ ನಾಯಕರ ವಿರುದ್ಧ ತೀವ್ರ ಒಂದು ಕೋಪವನ್ನು ಹೊರಹಾಕ್ತಾ ಇದ್ದಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಕರ್ನಾಟಕದ ಯಾವ್ಯಾವ ನಾಯಕರು ಯಾವ ರೀತಿಯ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ಗೆ ಮುಜುಗರವನ್ನು ತಂದಿಟ್ಟಿದ್ದಾರೆ, ನಿಜಕ್ಕೂ ಕೂಡ ಕಾಂಗ್ರೆಸ್ನ ನಾಯಕರು ಈ ರೀತಿಯ ಹೇಳಿಕೆಗಳನ್ನು ಕೊಡೋದಕ್ಕೆ ಕಾರಣ ಏನೋ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ ಕೇಂದ್ರ ಸರ್ಕಾರ ಹಾಗೂ ಚುನಾವಣಾ ಆಯೋಗದ ವಿರುದ್ಧ ರಾಹುಲ್ ಗಾಂಧಿ ಒಂದು ಹೊಸ ಅಂಶವನ್ನು ಇಟ್ಕೊಂಡು ಇಡೀ ದೇಶಾದ್ಯಂತ ಒಂದು ಸಂಘಟನೆ ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದರೆ ಇದಕ್ಕೆ ವ್ಯತಿರಿಕ್ತವಾದಂತಹ ಹೇಳಿಕೆಗಳನ್ನ ಕರ್ನಾಟಕದ ಕಾಂಗ್ರೆಸ್ ನಾಯಕರು ಕೊಡೋದ್ರ ಮೂಲಕ ಇಡೀ ದೇಶಾದ್ಯಂತ ಕಾಂಗ್ರೆಸ್ಗಷ್ಟೇ ಅಲ್ಲ, ಇಂಡಿ ಮೈತ್ರಿಕೂಟದ ನಾಯಕರಿಗೂ ಕೂಡ ಒಂದು ರೀತಿಯ ಮುಜುಗರವನ್ನ ತಂದಿಡ್ತಾ ಇದ್ದಾರೆ. votechori ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ರಾಹುಲ್ ಗಾಂಧಿ ಅವರು ಕರ್ನಾಟಕಕ್ಕೆ ಬಂದು ಸ್ವತಂತ್ರ ಉದ್ಯಾನವನ ಅಂದ್ರೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಮಟ್ಟದ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದಾದ ನಂತರ ಸರ್ಕಾರದ ಪ್ರಭಾವಿ ಸಚಿವರಾಗಿದ್ದಂತಹ ದಲಿತ ಸಮುದಾಯದ KN Rajanna ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆ ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗುತ್ತೆ. ನಾವು ಬಿಜೆಪಿ ಅಥವಾ ಇನ್ನು ಬೇರೆ ಪಕ್ಷಗಳ ಕಡೆ ಬಟ್ ಮಾಡಿ ತೋರ್ಸೋದಕ್ಕಿಂತ ಮೊದಲು ಈ ವೋಟರ್ ಲಿಸ್ಟ್ ಪರಿಷ್ಕರಣೆ ಆದಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಚುನಾವಣಾ ಆಯೋಗ ನಮ್ಮ ಕೈಗೆ ಒಂದು ಕರಡು ಮತದಾರರ ಪಟ್ಟಿಯನ್ನ ಕೊಟ್ಟಿತ್ತು. ಆ ಪಟ್ಟಿಯಲ್ಲಿ ಏನಾದರೂ ಲೋಪಗಳಿದ್ರೆ ನಾವು ಅವಾಗಲೇ ಸರಿ ಮಾಡ್ಕೊಳ್ಬೇಕಿತ್ತು. ಆದರೆ ನಮ್ಮ ಸರ್ಕಾರದ ನಾಯಕರು ಮಾಡಿರ್ತಕ್ಕಂಥ ಒಂದು ಎಡವಟ್ಟಿನ ಕಾರಣಕ್ಕೆ ಈ ರೀತಿಯ ಮತಗಳ್ಳತನ ಆಗಿದೆ. ಇದರಲ್ಲಿ ಕಾಂಗ್ರೆಸ್ ನಾಯಕರ ಪಾತ್ರ ಕೂಡ ದೊಡ್ಡ ಮಟ್ಟದಲ್ಲಿದೆ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಇಡೀ ದೇಶದಲ್ಲಿ ರಾಜಣ್ಣ ಕಾಂಗ್ರೆಸ್ಗೆ ಏನು votechori ವಿರುದ್ಧ ಹೋರಾಟವನ್ನು ಮಾಡ್ತಾ ಇತ್ತು, ಆ ಹೋರಾಟಕ್ಕೆ ಪ್ರಮುಖವಾದ ಒಂದು ಎಡವಟ್ಟನ್ನ ತಂದಿಟ್ರು. ಇನ್ನೊಂದು ಕಡೆ ರಾಜ್ಯದ upamukyamantri, ಸಾರಿ, ರಾಜ್ಯದ ಗೃಹ ಮಂತ್ರಿಯಾಗಿರ್ತಕ್ಕಂಥ ಪರಮೇಶ್ವರ್ ಕೂಡ ಒಂದು ಯಾವಾಗಲೂ ಹೇಳಿದಂಥ ಒಂದು ವಿಡಿಯೋ ಈ ವೋಟ್ ಚೋರಿಯ ವಿಚಾರಕ್ಕೆ ರಾಹುಲ್ ಗಾಂಧಿ ಪ್ರತಿಭಟನೆಯನ್ನು ನಡೆಸಿದ ನಂತರ ವೈರಲ್ ಆಯಿತು. ಅದೇನಂದ್ರೆ, ಹಿಂದೆಲ್ಲ EVM machine ಇರಲಿಲ್ಲ, ಕೇವಲ ನಾವು ಮತಪತ್ರಗಳಲ್ಲಿ ಓಟನ್ನು ಹಾಕ್ತಿದ್ವಿ. ಇಡೀ ಊರು ಒಂದು ಮತಗಟ್ಟೆಯಲ್ಲಿ ಒಬ್ಬರೋ ಇಬ್ರು ಕೂತ್ಕೊಂಡು ಓಟನ್ನು ಒತ್ತೋದ್ರ ಮೂಲಕ ನಾವು ಅತ್ಯಂತ ಸುಲಭವಾಗಿ ಎಲೆಕ್ಷನ್ನ ಮಾಡ್ತಾ ಇದ್ವಿ. ಈಗ ಅವೆಲ್ಲ ನಮಗೆ ಸಿಗ್ತಾ ಇಲ್ಲ, ಇದೊಂದು ದೊಡ್ಡ ಲಾಸ್ ಅನ್ನೋ ಹೇಳಿಕೆಯನ್ನ ಪರಮೇಶ್ವರ್ ಅವರು ಕೊಟ್ಟಿದ್ರು. ಈ ಒಂದು ಪರಮೇಶ್ವರ್ ಅವರ ಹಳೆಯ ವಿಡಿಯೋ ಕೂಡ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗೋದ್ರ ಮೂಲಕ ಕಾಂಗ್ರೆಸ್ ನಾಯಕರಿಗೆ ದೇಶ ಮಟ್ಟದಲ್ಲಿ ಒಂದು ಮುಜುಗರವನ್ನು ತಂದಿಟ್ಟಿತು. ಇನ್ನ ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ಹೇಳ್ದ ಅನ್ನೋ ಕಾರಣಕ್ಕೆ ಅವಸರವಾಗಿ ಧರ್ಮಸ್ಥಳದ ವಿಚಾರದಲ್ಲಿ SIT ಅನ್ನು ರಚನೆ ಮಾಡಿ ಆ ಅನಾಮಿಕ ವ್ಯಕ್ತಿ ಮುಸುಕುದಾರಿ ಹೇಳ್ದಂತಹ ಜಾಗದಲ್ಲೆಲ್ಲ ಏನು ರಾಜ್ಯ ಸರ್ಕಾರ SITಯ ನೇತೃತ್ವದಲ್ಲಿ ಒಂದು ಆ ಕಳೇಬರವನ್ನ ಹುಡುಕ್ತಕ್ಕಂಥ ಪ್ರಯತ್ನವನ್ನ ಮಾಡ್ತು. ಸುಮಾರು 15-20 ದಿವಸಗಳ ಕಾಲ ಈ ಪ್ರಯತ್ನವನ್ನು ಮಾಡಿದ ನಂತರವೂ ಕೂಡ ಯಾವುದೇ ಒಂದು ಪುರಾವೆಗಳು ಸಿಗದೆ ಹೋದಂಥದ್ದು ಕೂಡ ಕಾಂಗ್ರೆಸ್ಗೆ ದೊಡ್ಡ ಮುಜುಗರವನ್ನು ತಂದಿಡ್ತು. ಈ ಧರ್ಮಸ್ಥಳದ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಡಬಲ್ ಸ್ಟ್ಯಾಂಡರ್ಡ್. ಅಂದ್ರೆ ಒಂದ್ ಕಡೆ dkshivakumar ನಾನು ಧರ್ಮಸ್ಥಳದ ಪರವಾಗಿ, ಧರ್ಮಾಧಿಕಾರಿಗಳ ಪರವಾಗಿ ನಿಲ್ತೀನಿ, ಧರ್ಮಸ್ಥಳಕ್ಕೆ ಒಂದು ಕಪ್ಪು ಚುಕ್ಕೆ ಬರೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನನ್ನಂತ ಸಾವಿರ dkshivakumar ಧರ್ಮಸ್ಥಳದ ಪರವಾಗಿರ್ತಾರೆ ಅನ್ನೋ ಹೇಳಿಕೆಯನ್ನ ಕೊಟ್ರೆ, ಇನ್ನೊಂದ್ ಕಡೆ ಸರ್ಕಾರ ಧರ್ಮಸ್ಥಳದ ವಿರುದ್ಧವಾಗಿ, ಧರ್ಮಾಧಿಕಾರಿಗಳ ವಿರುದ್ಧವಾಗಿ SIT ಅನ್ನು ರಚನೆ ಮಾಡೋದ್ರ ಮೂಲಕ ಒಂದ್ ರೀತಿ ಧರ್ಮಸ್ಥಳ ಹಿಂದೂ ಧರ್ಮ ಧಾರ್ಮಿಕ ಭಕ್ತರ ಒಂದು ಆಕ್ರೋಶಕ್ಕೆ ಗುರಿಯಾಗಿತ್ತು. ಅದರಲ್ಲೂ ಕೂಡ ಈ SIT ರಚನೆ ಹಿಂದೆ ತಮಿಳುನಾಡು ಮೂಲದ ಕಾಂಗ್ರೆಸ್ನ ಒಬ್ಬ ಸಂಸದ ಏನು sasikanthsenthil ಅವರ ಪಾತ್ರ ದೊಡ್ಡ ಮಟ್ಟದಲ್ಲಿದೆ ಅನ್ನುವ ಆರೋಪವನ್ನ ಬಿಜೆಪಿಯ ನಾಯಕ gaalijanaradhanareddy ಹಾಗೂ udupi ಯ ಬಿಜೆಪಿ ಶಾಸಕ ಮಾಡಿದ ನಂತರವೂ ಕೂಡ sasikanthsenthil ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡೋ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ಒಂದ್ ರೀತಿ ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಿಂದೂ ಧರ್ಮದ ನಾಯಕರು ಹಾಗೂ ಕಾರ್ಯಕರ್ತರು ಒಂದ್ ರೀತಿ ಅಸಮಾಧಾನವನ್ನು ಹೊರ ಹಾಕ್ತಿದ್ರು. ಇದು ಕೂಡ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಮುಜುಗರವನ್ನು ತಂದಿಟ್ಟಿದೆ. ಒಂದ್ ಕಡೆ ಬಿಹಾರದಲ್ಲಿ ವೋಟ್ ಚೋರಿ ವಿರುದ್ಧ, RSSನ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇಡೀ ಬಿಹಾರದಾದ್ಯಂತ ಒಂದು ರ್ಯಾಲಿಯನ್ನ ರಾಹುಲ್ ಗಾಂಧಿ ಅವರು ನಡೆಸ್ತಾ ಇದ್ರೆ, ಇಲ್ಲಿ ಕರ್ನಾಟಕದ KPCC ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ dkshivakumar ಸದನದಲ್ಲಿಯೇ ಒಂದು RSSನ ಪ್ರಾರ್ಥನಾ ಗೀತೆಯನ್ನ ಹಾಡೋದ್ರ ಮೂಲಕ ಬಹುದೊಡ್ಡ ಎಡವಟ್ಟನ್ನ ಮಾಡ್ಕೊಳ್ತಾರೆ. dkshivakumar RSSನ ಪ್ರಾರ್ಥನಾ ಗೀತೆಯನ್ನ ಯಾವಾಗ ಹಾಡಿದ್ರೋ ಇಡೀ ದೇಶದಾದ್ಯಂತ ಬಿಜೆಪಿಯ ನಾಯಕರು ಅದನ್ನೇ ಪ್ರಮುಖ ಅಸ್ತ್ರವಾಗಿ ಬಳಸ್ಕೊಳ್ಳೋದ್ರ ಮೂಲಕ ಏನು RSSನ ವಿರುದ್ಧ ರಾಹುಲ್ ಗಾಂಧಿ ಹಾಗೂ ಇತರ ಕಾಂಗ್ರೆಸ್ ನಾಯಕರು ಒಂದು ವಾಗ್ದಾಳಿಯನ್ನು ನಡೆಸ್ತಾ ಇದ್ರು. ಆ ವಾಗ್ದಾಳಿಗೆ ಪ್ರತಿವಾದ ಒಂದು ವಾಗ್ದಾಳಿಯನ್ನ ಬಿಜೆಪಿ ನಾಯಕರು ನಡೆಸ್ತಾನೆ ಬಂದ್ರು. ಇದು ಕೂಡ ಕಾಂಗ್ರೆಸ್ಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ರೀತಿಯ ಮುಜುಗರವನ್ನು ತಂದಿಡ್ತು. ಕೊನೆಗೆ ಅನಿವಾರ್ಯವಾಗಿ dkshivakumar ಈ RSS ಪ್ರಾರ್ಥನಾ ಗೀತೆ ಆಡಿದ್ದರ ವಿರುದ್ಧ ಒಂದು ಕ್ಷಮೆಯನ್ನು ಕೂಡ ಕೇಳಬೇಕಾದಂತಹ ಪ್ರಸಂಗ ಬಂತು. ಇದೆಲ್ಲಕ್ಕಿಂತ ಅತ್ಯಂತ ಮುಖ್ಯವಾಗಿ ಸಿದ್ದರಾಮಯ್ಯ ಮೊನ್ನೆ ಕೊಟ್ಟಂತಹ ಒಂದು ಹೇಳಿಕೆ, 1991ರ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಕೊಪ್ಪಳದಿಂದ ನಾನು ಜಾತ್ಯತೀತ ಜನತಾದಳದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ಆ ಸಂದರ್ಭದಲ್ಲಿ ನಾನು 11,000 ಮತಗಳಿಂದ ಬಸವರಾಜ್ ಪಾಟೀಲ್ ಅನ್ವರಿ ಅವರ ವಿರುದ್ಧ ಸೋಲನ್ನ ಕಂಡೆ. ಆ ಸೋಲಿಗೆ ಪ್ರಮುಖವಾಗಿ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಮಾಡಿದಂತಹ ಮೋಸ ಕಾರಣ ಅನ್ನುವ ಹೇಳಿಕೆಯನ್ನ ಕೊಟ್ಟು ಇಡೀ ದೇಶಾದ್ಯಂತ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಮುಜುಗರವನ್ನು ತಂದಿಟ್ರು. ಇದನ್ನ ಬಿಜೆಪಿಯ ರಾಷ್ಟ್ರ ಮಟ್ಟದ IT cell Siddaramaiah ಆಡಿದಂತಹ ಮಾತಿನ ವಿಡಿಯೋವನ್ನು ಇಡೀ ದೇಶಾದ್ಯಂತ ವೈರಲ್ ಮಾಡೋದ್ರ ಮೂಲಕ ಈ ಮತಚೋರಿ ಅಂದ್ರೆ ವೋಟ್ ಚೋರಿಯ ವಿರುದ್ಧ ಹೋರಾಟ ಮಾಡ್ತಾ ಇರ್ತಕ್ಕಂಥ ರಾಹುಲ್ ಗಾಂಧಿ ಅವರನ್ನ ಕಟ್ಟಿ ಹಾಕ್ತಕ್ಕಂಥ ಪ್ರಯತ್ನವನ್ನ ಮಾಡ್ತು. ಈ ಒಂದು ಸಿದ್ದರಾಮಯ್ಯ ಹೇಳಿಕೆ ಈಗಲೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಆಗ JDSನ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಂಥ ಸಿದ್ದರಾಮಯ್ಯನವರು ಇತ್ತೀಚೆಗೆ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲಲ್ಲಿ ನಡೆದಂತಹ ಒಂದು ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರ ಅಭಿನಂದನಾ ಸಮಾರಂಭದಲ್ಲಿ ನಾನು 1991ರಲ್ಲಿ ನನ್ನ ಲೋಕಸಭಾ ಚುನಾವಣೆಯ ಸೋಲಿಗೆ ಕಾಂಗ್ರೆಸ್ನ ಮತಗಳ್ಳತನ ಕಾರಣ ಅನ್ನುವ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ನಾಯಕರಿಗೆ ದೊಡ್ಡ ಮಟ್ಟದ ಮುಜುಗರವನ್ನು ತಂದಿಟ್ಟಿದೆ. ಅದಾದ ನಂತರ dkshivakumar ಇತ್ತೀಚೆಗೆ ಚಾಮುಂಡಿ ಬೆಟ್ಟದ ವಿಚಾರದಲ್ಲಿ ಕೊಟ್ಟಂತಹ ವಿವಾದಾತ್ಮಕ ಹೇಳಿಕೆ, ಚಾಮುಂಡಿ ಬೆಟ್ಟದ ಆಸ್ತಿ ಕೇವಲ ಹಿಂದೂಗಳಿಗೆ ಸೇರಿದ್ದಲ್ಲ ಅನ್ನೋ ಹೇಳಿಕೆಯನ್ನ ಯಾವಾಗ dkshivakumar ಕೊಟ್ಟರೋ ಆ ಹೇಳಿಕೆಯ ವಿರುದ್ಧ ಇಡೀ ರಾಜ್ಯಾದ್ಯಂತ ಹಿಂದೂ ಕಾರ್ಯಕರ್ತರು ಸಿಡಿದೆದ್ದು ನಿಂತರು. ರಾಜ ಮನೆತನದ ಪ್ರಮೋದಾದೇವಿಯವರು ಕೂಡ ಹಾಗೂ ಮೈಸೂರು ಕೊಡಗು ಸಂಸದರಾಗಿರ್ತಕ್ಕಂಥ ಯದುವೀರ ಒಡೆಯರವರು ಕೂಡ ಈ dkshivakumar ಅವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ಮಾಡೋದ್ರ ಮೂಲಕ ಕಾಂಗ್ರೆಸ್ಗೆ ಈ ಅಂಶವೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಒಂದು ಮುಜುಗರವನ್ನು ತಂದಿಡ್ತು. ಸ್ನೇಹಿತರೆ, ಈ ರೀತಿ ಒಂದು ಕಡೆ ರಾಹುಲ್ ಗಾಂಧಿ ಕೇಂದ್ರ ಸರ್ಕಾರ ಹಾಗೂ ಚುನಾವಣಾ ಆಯೋಗದ ವಿರುದ್ಧ ಒಂದು ಪ್ರಮುಖ ಅಸ್ತ್ರವನ್ನು ಇಟ್ಕೊಂಡು ಹೋರಾಟವನ್ನು ನಡೆಸ್ತಾ ಇದ್ರೆ, ಕಾಂಗ್ರೆಸ್ನ ರಾಜ್ಯ ನಾಯಕರು ದಿನದಿಂದ ದಿನಕ್ಕೆ ಒಂದೊಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಡ್ತಾ ಇದ್ದು ಕಾಂಗ್ರೆಸ್ಗೆ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಮುಜುಗರವನ್ನ ತಂದಿಡ್ತಾ ಇದ್ದಾವೆ. ಈ ಕಾರಣಕ್ಕೆ ಇದೀಗ ರಾಹುಲ್ ಗಾಂಧಿ ರಾಜ್ಯ ನಾಯಕರ ವಿರುದ್ಧ ತೀವ್ರ ಆಕ್ರೋಶವನ್ನು ಹೊರಹಾಕಿದ್ದಾರೆ ಎನ್ನುವ ಮಾಹಿತಿಗಳು ಬರ್ತಾ ಇದ್ದು, ಇದೀಗ ಸಿದ್ದರಾಮಯ್ಯ ಹಾಗೂ dkshivakumar ಅವರ ವಿರುದ್ಧ ಒಂದು ಶಿಸ್ತು ಕ್ರಮ ಆಗಬೇಕು ಅನ್ನುವ ಒಂದು ಆಗ್ರಹವನ್ನು ಕೂಡ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ. ಕಾದ್ ನೋಡೋಣ ಸ್ನೇಹಿತರೆ, ನಿಜಕ್ಕೂ ಕೂಡ ತಮ್ಮ ರಾಷ್ಟ್ರೀಯ ನಾಯಕರ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥ ಕೆಪಿಸಿಸಿ ಅಧ್ಯಕ್ಷ dkshivakumar ಹಾಗೂ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ AICC ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತಾ ಈ ಒಂದು ವಿಚಾರದ ಕುರಿತು ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.